ಪಿಯುಸಿ ಫಲಿತಾಂಶ ಸಾಯಿ ಏಂಜಲ್ಸ್ ಕಾಲೇಜಿನ ಅಮೃತ ಜಿಲ್ಲೆಗೆ ಪ್ರಥಮ. ಬಹಳ ಕಾತುರದಿಂದ ಕಾಯುತ್ತಿದ್ದ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿದ್ದು chikkamagaluru ಜಿಲ್ಲೆ ಒಂಬತ್ತನೇ ಸ್ಥಾನ ಪಡೆದುಕೊಂಡಿದೆ. ಜಿಲ್ಲೆಯ ಟಾಪ್ ಹತ್ತರಲ್ಲಿ ಸಾಯಿ ಏಂಜಲ್ಸ್ ಕಾಲೇಜಿನ ಐದು ವಿದ್ಯಾರ್ಥಿಗಳು ಐದು ಸ್ಥಾನ ಪಡೆದುಕೊಂಡಿದ್ದು, ಇದರಲ್ಲಿ ವಿಜ್ಞಾನ ವಿಭಾಗದ ಅಮೃತ ಹೆಚ್ಆರ್ ಅವರು ಆರುನೂರು ಅಂಕಗಳಿಗೆ ಐನೂರ ತೊಂಬತ್ಮೂರು ಅಂಕ ಪಡೆದು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನಕ್ಕೆ ಭಾಜನರಾಗಿದ್ದಾರೆ ಎಂದು ಸಾಯಿ ಏಂಜಲ್ಸ್ ಕಾಲೇಜಿನ ಜಂಟಿ ಕಾರ್ಯದರ್ಶಿ ಕಾರ್ತಿಕ್ ಅವರು ತಿಳಿಸಿದರು.
ನಮಸ್ತೆ. ಆ, ಚಿಕ್ಕಮಗಳೂರಿನ ಎಲ್ಲ ಜನತೆಗೂ ನಮ್ಮ ಸಾಯಿ ಏಂಜಲ್ಸ್ ಸಂಸ್ಥೆಯಿಂದ ನಮಸ್ಕಾರ ತಿಳಿಸ್ತಾ, ಮಾರ್ಚ್ ತಿಂಗಳಲ್ಲಿ ನಮ್ಮ second year P U C ಮಕ್ಕಳಿಂದು exams, P U board ಎಕ್ಸಾಮ್ಸ್ಗಳು ಶುರುವಾಗಿತ್ತು. ಅದರಿಂದ ಒಂದು ರಿಸಲ್ಟು ಇವತ್ತು ಮಧ್ಯಾಹ್ನ ಪ್ರಕಟಣೆ ಆಯಿತು. ಅದರಲ್ಲಿ ಆ, ನಮ್ಮ ಎಲ್ಲ ಒಂದು ಟೀಮ್ ವರ್ಕ್, ನಮ್ಮ ಎಲ್ಲ ಡಿಪಾರ್ಟ್ಮೆಂಟಿನ ಲೆಕ್ಚರರ್ಸ್ ಒಂದು ಸಪೋರ್ಟು ಮತ್ತು ಸ್ಟೂಡೆಂಟ್ಸಿನ ಎಫರ್ಟಿಂದ ಇವತ್ತು ತಿರ್ಗಾ ಸಾಯಿ ಏಂಜಲ್ಸ್ ಮತ್ತೊಮ್ಮೆ ಡಿಸ್ಟ್ರಿಕ್ಟ್ ಟಾಪರ್ ಆಗಿ ಹೊರಹೊಮ್ಮಿದ್ದೀವಿ. ಅದರಲ್ಲಿ ಸೈನ್ಸ್ ಡಿಪಾರ್ಟ್ಮೆಂಟಲ್ಲಿ ಡಿಸ್ಟ್ರಿಕ್ಟ್ ಟಾಪರ್ಸಲ್ಲಿ ಫಸ್ಟ್ ಟೆನ್ ಪ್ಲೇಸ್ ಅಂತ ತಗೊಳ್ತು ಅಂದರೆ ಅದರಲ್ಲಿ ಟಾಪ್ ಫೈವ್ ಪ್ಲೇಸಸ್ಸು ನಮ್ಮ ಸಾಯಿ ಏಂಜಲ್ಸ್ ಮಕ್ಕಳೇ ಆಗಿದ್ದು, ಅದರಲ್ಲಿ ಅಮೃತ ಹೆಚ್ ಆರ್ ಅನ್ನೋ student five ninety three out of six hundred ತೊಗೊಂಡು ಸೈನ್ಸ್ ಸ್ಟ್ರೀಮಲ್ಲಿ ಇಡೀ chikkamagaluru ಡಿಸ್ಟ್ರಿಕ್ಟ್ಗೆ ನಂಬರ್ ಒನ್ ಪೊಸಿಷನ್ ತಗೊಂಡು ಸ್ಟೇಟಿಗೆ ಏಳನೇ ಸ್ಥಾನನ ತೊಗೊಂಡಿದ್ದಾರೆ. ಅದನ್ನು ಫಾಲೋ ಅಪ್ ಆಗ್ತಾ ಆ, ದಿಯಾ ಅಂತ student five eighty nine, Mohammed Siraj Baig five eighty eight, Manasa H P five eighty seven ಹಾಗೂ ಆತ್ಮೀಯ ಫೈವ್ ಏಯ್ಟಿ ಸಿಕ್ಸ್ ಈ ಥರ ತಗೊಂಡು ಟಾಪ್ ಫೈವ್ ಪ್ಲೇಸಸ್ನ ಟಾಪ್ ಟೆನ್ನಲ್ಲಿ ಫೈವ್ ಪ್ಲೇಸಸ್ನ ನಮ್ಮ ಸಾಯಿ ಏಂಜಲ್ಸ್ ಮಕ್ಕಳು ತಗೊಂಡು ಆ, ನಮ್ಮ ಸಂಸ್ಥೆಗೆ, ನಮ್ಮೆಲ್ಲ ಅವರ ಪೋಷಕರಿಗೆ ಮತ್ತು ಅವ್ರ ವಿದ್ಯೆ ಹೇಳ್ಕೊಟ್ಟಂಥ ಗುರುಗಳಿಗೆ ಒಂದು ಕೀರ್ತಿಯನ್ನು ತಗ ತಗೊಂಬಂದು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ವಾಣಿಜ್ಯ ವಿಭಾಗದಲ್ಲಿ ಕಾಮರ್ಸ್ ಡಿಪಾರ್ಟ್ಮೆಂಟಲ್ಲಿ ಸುಮನ್ ಒಬ್ಬ ಸುಮನ್ ಅಂತ ಸ್ಟೂಡೆಂಟು ಸಕ್ಕರೆಪಟ್ಟಣದಿಂದ ಬರ್ತಾದಂಥ ಸ್ಟೂಡೆಂಟ್ಗಳು. ಸೊ ಇವಳು five ninety one out of six hundred ತಗೊಂಡು ನಮ್ಮ ಚಿಕ್ಕಮಗಳೂರಿಗೆ ನಂಬರ್ ಒನ್ ಪೊಸಿಷನ್ನ ತಗೊಂಡಿದ್ದಾರೆ. ಸೊ ಇದ್ರ ಜೊತೆಗೆ ಆ, ನಮ್ಮಲ್ಲಿ two hundred and fifty plus students ಡಿಸ್ಟಿಂಕ್ಷನ್ಗಳನ್ನ ತಗೊಂಡು ಆ, ಕನ್ನಡದಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ತೊಗೊಂಡಿರೋಂಥ ಸ್ಟೂಡೆಂಟ್ಸಲ್ಲಿ ಕನ್ನಡದಲ್ಲಿ ಟ್ವೆಂಟಿ ಸ್ಟೂಡೆಂಟ್ಸ್ ತೊಗೊಂಡಿದ್ದು, ಮ್ಯಾಥಮೆಟಿಕ್ಸ್ ಅನ್ನೋ ಸಬ್ಜೆಕ್ಟಲ್ಲಿ out of out hundred out of hundred total ಇಪ್ಪತ್ತ ಏಳು ಜನ ಸ್ಟೂಡೆಂಟ್ಸ್ಗಳು ತೊಗೊಂಡಿದ್ದಾರೆ. ಅದೇ ಥರ ಫಿಸಿಕ್ಸಲ್ಲಿ ಎರಡು, ಕೆಮಿಸ್ಟ್ರಿಯಲ್ಲಿ ಒಂದು, ಬಯಾಲಜಿಲಿ ಹನ್ನೊಂದು ಸ್ಟೂಡೆಂಟ್ಸ್ಗಳು, ಕಂಪ್ಯೂಟರ್ ಸೈನ್ಸಲ್ಲಿ ನಾಲ್ಕು, ಎಕನಾಮಿಕ್ಸಲ್ಲಿ ಒಂದು, ಬಿಸ್ನೆಸ್ ಸ್ಟಡೀಸಲ್ಲಿ ಐದು, ಅಕೌಂಟೆನ್ಸಿಲಿ ಒಂದು, ಸ್ಟ್ಯಾಟಿಸ್ಟಿಕ್ಸಲ್ಲಿ ಒಂದು. ಸೊ ಈ ಥರ ಎಲ್ಲ ಒಂದು ಫೀಲ್ಡಲ್ಲೂ ಎಲ್ಲ ಒಂದು ಸಬ್ಜೆಕ್ಟಲ್ಲೂ ಒಂದು ಮೇಲ್ಗೈ ಸಾಧನೆ ಮಾಡಿ ನಮ್ಮ ಸಾಯಿ ಏಂಜಲ್ಸಿಗೆ, ನಮ್ಮ ಒಂದು ಕಾಫಿ ನಾಡಿಗೆ, ನಮ್ಮ ಒಂದು malnad ಗೆ ಒಂದು ಕೀರ್ತಿನ ನಮ್ಮ ಸ್ಟೂಡೆಂಟ್ಸ್ಗಳು ತೊಗೊಂಬಂದು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಕಾರಣಕರ್ತರಾದಂಥ ಎಲ್ಲ ನಮ್ಮ ಲೆಕ್ಚರರ್ಸ್ಗಳಿಗೆ, ಸಿಬ್ಬಂದಿ ವರ್ಗದವರು, ನಾನ್ ಟೀಚಿಂಗ್ ಸ್ಟಾಫ್ ಮತ್ತು ಎಲ್ಲ ಸಪೋರ್ಟ್ ಕೊಟ್ಟಂತಹ ಮತ್ತು ನಮ್ಮ ಸಂಸ್ಥೆ ಮೇಲೆ ಒಂದು ವಿಶ್ವಾಸ, ಒಂದು ಅಚಲವಾದಂಥ ನಂಬಿಕೆ ಇಟ್ಟು ಅಡ್ಮಿಷನ್ ಮಾಡಿದಂಥ ಎಲ್ಲ ನಮ್ಮ ಪೋಷಕರಿಗೂ ಈ ವೇದಿಕೆ ಮುಖಾಂತರ ಅವರಿಗೆ ಧನ್ಯವಾದ ಅಂತ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಾಂಶುಪಾಲರಾದ ನಾಗರಾಜ್ ರವರು ಮಾತನಾಡಿ, ಸಾಯಿ ಏಂಜಲ್ಸ್ ಕಾಲೇಜು ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಆಚಾರ ವಿಚಾರ ಸಂಸ್ಕೃತಿಯನ್ನು ಸನಾತನ ಧರ್ಮದ ಹಿನ್ನೆಲೆಯಲ್ಲಿ ನೀಡುತ್ತಿದ್ದೇವೆ ಎಂದರು.
ನಮ್ಮ ಸಾಯಿ ಏಂಜಲ್ಸ್ ಪದವಿ ಪೂರ್ವ ಕಾಲೇಜು ಕೇವಲ ಗುಣಾತ್ಮಕ ಶಿಕ್ಷಣವನ್ನ ನೀಡುವುದರ ಜೊತೆಗೆ ಸಂಸ್ಕಾರ, ಸಂಸ್ಕೃತಿ ಹಾಗೆಯೇ ಎಲ್ಲ ಆ ಒಂದು ಸಂಸ್ಕೃತಿಯ ಎಲ್ಲ ಆಚಾರ ವಿಚಾರಗಳನ್ನ ನಾವು ಸನಾತನ ಧರ್ಮ ಹಿನ್ನೆಲೆಯಲ್ಲಿ ನಾವು ಮಕ್ಕಳುಗಳಿಗೆ ವಿದ್ಯಾಭ್ಯಾಸವನ್ನ ನೀಡುತ್ತಿದ್ದು, ಪೋಷಕರ ಸಹಕಾರ ತುಂಬಾ ಇದೆ. ಹಾಗಾಗಿ ನಾವು ಎರಡ್ ಸಾವಿರದ ಏಳರಲ್ಲಿ ಮೂವತ್ತು ಜನ ವಿದ್ಯಾರ್ಥಿಗಳೊಂದಿಗೆ ಕಾಲೇಜು ಪ್ರಾರಂಭವನ್ನ ಮಾಡಿ ಇವತ್ತು ಸಾವಿರ ವಿದ್ಯಾರ್ಥಿಗಳು ನಮ್ಮ ಕಾಲೇಜಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ chikkamagaluru ನಗರದ ನ- ಮತ್ತೆ ಜಿಲ್ಲೆಯ ಬೇರೆ ಬೇರೆ ಮತ್ತೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ನಮ್ಮ ಕಾಲೇಜಿನಲ್ಲಿ ಬಂದು ಕಲಿತಾ ಇದ್ದಾರೆ. ಹಾಗಾಗಿ ಈ ಒಂದು ಪೋಷಕರ ಒಂದು ನಂಬಿಕೆಯನ್ನ, ವಿಶ್ವಾಸವನ್ನ ಉಳಿಸ್ಕೊಂಡು ಸಾಯಿ ಏಂಜಲ್ಸ್ ಪದವಿ ಪೂರ್ವ ಕಾಲೇಜು ಇವತ್ತು ಹೆಮ್ಮೆಯಿಂದ ಮುಂದೆ ನಡೀತಾ ಇದೆ. ಹಾಗೆಯೇ bhumika ಆ, ಒಂದು ಟಿವಿಯವರು ನಮ್ಮ ಕಾಲೇಜ್ಗೆ ಬಂದು ನಮ್ಮ ಒಂದು ಸುದ್ದಿಯನ್ನ, ಸಿಹಿ ಸುದ್ದಿಯನ್ನ ಇಡೀ ನಗರದಾದ್ಯಂತ ಹಮ್ಮಿಕೊಂಡು ಹಂಚಿಸ್ತಾ ಇದ್ದಾರೆ. ಇವರಿಗೂ ಸಹ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ನಮ್ಮ ಎಲ್ಲ ಟೀಮ್ನ ಪರವಾಗಿ ಮತ್ತೊಮ್ಮೆ ವಿದ್ಯಾರ್ಥಿಗಳಿಗೆ ಹಾಗೆಯೇ ಮತ್ತೆ ನಮ್ಮ ಎಲ್ಲ ಪೋಷಕ ಬಾಂಧವರಿಗೆ, ನಮ್ಮ ಟೀಮ್ಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ. ಪ್ರತಿಯೊಬ್ಬರಿಗೂ ನಮಸ್ಕಾರ.
ಅತಿ ಹೆಚ್ಚು ಅಂಕ ಪಡೆದು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನಕ್ಕೆ ಭಾಜನರಾಗಿರುವ ವಿದ್ಯಾರ್ಥಿ ಅಮೃತ ಅವರು ಮಾತನಾಡಿ, ನನಗೆ ಇಷ್ಟು ಅಂಕ ಬಂದಿರುವುದಕ್ಕೆ ತುಂಬಾ ಸಂತೋಷವಾಗುತ್ತಿದೆ. ನಮ್ಮ ಶಾಲೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು ಹಾಗೂ ಪೋಷಕರಿಗೆ ಧನ್ಯವಾದಗಳನ್ನು ತಿಳಿಸಿದರು.
Second P U C annual exam two thousand twenty ಫೈವಲ್ಲಿ five ninety three ಮಾರ್ಕ್ಸ್ನ score ಮಾಡಿ ಸ್ಟೇಟಿಗೆ ಸೆವೆಂತ್ ರ್ಯಾಂಕ್ನ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಇವತ್ತು ತುಂಬ ಖುಷಿ ಆಗ್ತಿದೆ ನನಗೆ. ಫಸ್ಟ್ ಆಫ್ ಆಲ್ ನನ್ನ ಲೆಕ್ಚರರ್ಸ್, ಟೀಚಿಂಗ್ ಫ್ಯಾಕಲ್ಟಿ ಎಲ್ಲರಿಗೂ ಒಂದು ದೊಡ್ಡ thanks ಹೇಳಬೇಕಂತ ಇಷ್ಟಪಡ್ತೀನಿ. ಯಾಕಂದರೆ ಅವರಿಲ್ಲ ಅಂದರೆ ಈ ಥರ ಇಷ್ಟು ಒಳ್ಳೆ ಸ್ಕೋರ್ ನನ್ನ ಕೈಲಿ ತೊಗೊಳಕ್ಕೆ ನಿಜವಾಗ್ಲೂ ಆಗ್ತಾ ಇರಲಿಲ್ಲ. ಕ್ಲಾಸಲ್ಲೇ ಆಗಿರಲಿ ಮತ್ತು ನಾನು ಬೋರ್ಡಿಂಗ್ ಸ್ಟೂಡೆಂಟ್, ಸೊ ಬೋರ್ಡಿಂಗಲ್ಲಿ ನಮಗೆ ಎಕ್ಸ್ಟ್ರಾ ಟ್ಯೂಷನ್ ಸೆಷನ್ಸ್ ಎಲ್ಲ ಇರೋದು. ಅಲ್ಲಿ ಡೌಟ್ ಕ್ಲಿಯರ್ ಮಾಡೋದಾಗಲಿ ಎಲ್ಲದರಲ್ಲೂ ಎಲ್ಲ ಲೆಕ್ಚರರ್ಸು ತುಂಬ ಸಪೋರ್ಟಿವ್ ಆಗಿದ್ದಾರೆ. ಆಬ್ವಿಯಸ್ಲಿ ಆಬ್ವಿಯಸ್ಲಿ ತುಂಬ ಖುಷಿ ಆಗ್ತಾ ಇದೆ.
March twenty twenty five ಸೈನ್ಸಲ್ಲಿ
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಮಾರ್ಕ್ಸ್ ಬರುತ್ತೆ ಅಂತ. I am really happy.
Okay, seven marks ಎಲ್ಲೋಯ್ತು?
Seven marks, four in English, one in Kannada and two in chemistry.
Congratulations.
Thank you sir, thank you.